ಸ್ನೇಹಿತರೇ ನಮಸ್ಕಾರ. ಉಲ್ಲಾಸಮಯ ಭಾನುವಾರ, ಶುಭೋದಯ. ಭಾನುವಾರದ ಹರಟೆಗೆ ಸ್ವಾಗತ. ನೋಡಿ, ಒಂದು ವಾರದಲ್ಲಿ ಏನೆಲ್ಲ ಘಟನಾವಳಿಗಳು ನಡೆದು ಹೋದವು. ಸ್ವಲ್ಪ ಹಿಂದೆ ಹೋದರೆ ಕಾಲ್ತುಳಿತದ ಪ್ರಕರಣ, ಅಮಾಯಕರ ಬಲಿ. ಅದಾದ ತಕ್ಷಣ ನೋಡಿದರೆ ನಿರೀಕ್ಷೆಯೇ ಮಾಡಲಾರ್ದ ಹಾಗೆ, ಅಂದರೆ ಹತ್ತು ಲಕ್ಷ ವಿಮಾನಗಳು ಹಾರುವಾಗ ಪಾಯಿಂಟ್ ಏಟ್ನಷ್ಟು ದುರಂತಗಳು ಸಂಭವಿಸುವ ಸಂದರ್ಭದಲ್ಲಿ ಅಹಮದಾಬಾದ್ನಲ್ಲಿ ಅಂಥದ್ದೊಂದು ಬೋಯಿಂಗ್ ವಿಮಾನದ ದುರಂತ ಸಂಭವಿಸಿತು. ಇನ್ನೂರ ನಲವತ್ತೊಂದು ಜನರ ಪ್ರಾಣಹಾನಿಯಾಯಿತು. ಅದಾದ ಮೇಲೆ ನೋಡಿದರೆ ಜಾಗತಿಕ ಮಟ್ಟದಲ್ಲಿ ಮೂರನೇ ಮಹಾಯುದ್ಧಕ್ಕೆ ತಯಾರಿ ನಡೀತಾ ಇದೆಯೇನೋ, ಅದರ ಶ್ರೀಕಾರ ಹಾಕಿ ಆಗೋಯ್ತೇನೋ ಅನ್ನೋ ರೀತಿಯಲ್ಲಿ ಇಸ್ರೇಲ್ ಇದ್ದಕ್ಕಿದ್ದ ಹಾಗೆ ಇರಾನ್ ಮೇಲೆ ಮುಗಿಬೀಳುತ್ತೆ. ಆಪರೇಷನ್ ರೈಸಿಂಗ್ ಲಯನ್ ಅಂತ ಹೆಸರಿಟ್ಟು ಹಾಹಾಕಾರವನ್ನು ಮಾಡಿಬಿಡುತ್ತೆ ಟೆಹರಾನ್ನಲ್ಲಿ ಮತ್ತು ಇರಾನಿನ ಪರಮಾಣು ಸ್ಥಾವರಗಳ ಮೇಲೆ. ನಮ್ಮ ಬಹಳಷ್ಟು ವೀಕ್ಷಕರು ಕೆಳ ಕಮೆಂಟ್ ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ ಅಂದರೆ, ನೀವು ಇಸ್ರೇಲು ಇರಾನ್ ಮೇಲೆ ಮಾಡಿರುವ ದಾಳಿಯ ಬಗ್ಗೆ ಹೇಳ್ತಾ ಇದ್ರಿ, ಇರಾನ್ ಇಸ್ರೇಲ್ ಮೇಲೆ ವಾಪಸ್ ದಾಳಿ ಮಾಡ್ತಾಯಿಲ್ಲ, ಪ್ರತಿ ದಾಳಿ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನೀವು ಅಂತ. ಯಾವಾಗಲೂ ಒಂದು ವಿಷಯವನ್ನು ನೆನ್ಪಿಟ್ಕೋಬೇಕು, ಏನಂದರೆ ಪ್ರತೀಕಾರ ಅನ್ನುವುದು ಇರಲಾರ್ದೆ ಯಾವುದೇ ಯುದ್ಧ ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ರಿಟಾಲಿಯೇಷನ್ ಅಂತ ಹೇಳ್ತಾರೆ. ನಿನ್ನೆ ಶನಿವಾರ ದಿವಸ ಇಡೀ ದಿವಸ ಇರಾನು ಹೇಗಾದರೂ ಮಾಡಿ ಇಸ್ರೇಲ್ ಮೇಲೆ ಭಾಳ ದೊಡ್ಡ ಮಟ್ಟದ ದಾಳಿಯನ್ನು ಮಾಡಬೇಕು ಅಂತ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಇದೆ. ಸುಮಾರು ನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನು ಮಿಸೈ ಡ್ರೋನ್ಗಳನ್ನು ಕಳಿಸಿ ಮಿಸೈಲ್ಗಳನ್ನು ಇಸ್ರೇಲ್ ಮೇಲೆ ಬಿಡ್ತಾ ಇದೆ. ಟೆಲ್ ಅವೀವ್ ಅನ್ನೋದು ಸಂಪೂರ್ಣವಾಗಿ ಈಗ ದೀಪಾವಳಿ ಹಬ್ಬದ ರೀತಿಯಲ್ಲಿ ಬೆಂಕಿ ಹೊತ್ಕೊಂಡಂಗೆ ಕಾಣಿಸ್ತಾ ಇದೆ. ಆದರೆ ಅಲ್ಲಿರುವಂಥ ಐರನ್ ಡೋಮ್ ಅಂತ ಇದೆಯಲ್ಲ, ಅದು ಶೇಕಡ ತೊಂಬತ್ತರಷ್ಟು ಈ ರೀತಿಯಾದಂಥ ದಾಳಿಗಳನ್ನು ತಡೆಯುವಲ್ಲಿ ಯಶಸ್ವಿಯಾಗಿದೆ. ಒಂದು ವಿಷಯವನ್ನು ಯಾವತ್ತೂ ನೆನ್ಪಿಟ್ಟುಕೊಳ್ಳಿ, ಮರೆಮಾಸಿ ಹಿಂದಿನಿಂದ ಬೆನ್ನಿಗೆ ಚೂರಿ ಹಾಕಿ ನೀವು ಇಸ್ರೇಲನ್ನು ಸೋಲಿಸಬಹುದೇ ವಿನಃ ನೇರಾನೇರ ಯುದ್ಧವನ್ನು ಮಾಡಿ ಅವ್ರನ್ನ ಸೋಲಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಜಗತ್ತಿಗೆ ಬಾರಿ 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 ಸಾರಿ ಹೇಳ್ತಾ ಇದೆ ಇಸ್ರೇಲು. ಒಂದು ನೆನ್ಪಿಟ್ಕೊಳ್ಳಿ, ಒಂಬತ್ತು ಕೋಟಿ ಜನಸಂಖ್ಯೆಯ ಇರಾನಿಯಲ್ಲಿ ಕೇವಲ ತೊಂಬತ್ತು ಲಕ್ಷ ಇರುವಂಥ ಇಸ್ರೇಲಲ್ಲಿ ಇಸ್ರೇಲ್ ಹೇಳುತ್ತೆ, ನಮ್ಮ ಒಂದೊಂದು ಜೀವಕ್ಕೆ ಎಷ್ಟು ಬೆಲೆ ಇದೆ ಅಂದರೆ, ನಮ್ಮ ಒಬ್ಬ ವ್ಯಕ್ತಿ ಸತ್ತರೆ ಎಲ್ಲಿ ನಮ್ಮ ಇಡೀ ಸಮುದಾಯ ನಶಿಸಿ ಹೋಗುತ್ತೋ ಏನೋ ಅನ್ನುವಂಥ ಆತಂಕ ನಮ್ಮನ್ನು ಕಾಡತ್ತೆ. ಹೀಗಾಗಿ ಅಮೂಲ್ಯವಾದ ನಮ್ಮ ಜೀವಗಳನ್ನು ಉಳಿಸ್ಕೊಳ್ಳಿಕ್ಕಾಗಿ ನಾವು ಈ ರೀತಿ ಯುದ್ಧವನ್ನು ಮಾಡ್ತಾ ಇದ್ದೇವೆ ವಿನಃ ಯಾವುದೇ ಕಾರಣಕ್ಕೂ ನಾವು ಇನ್ನೊಂದು ದೇಶದ ಮೇಲೆ ನಮಗೆ ನಾವೇ ಹೋಗಿ ಮುಗಿ ಮುಗಿ ಬೀಳುವಂಥ ಯಾವತ್ತೂ ಪ್ರಯತ್ನವನ್ನು ಮಾಡಿಯೇ ಇಲ್ಲ ಅಂತ ಅದು ಹೇಳುತ್ತೆ.
ಶುರುವಾಗಿದ್ದು ನೋಡಿ ನೀವು ಯಾವ ರೀತಿ ಶುರುವಾಯಿತು. ಹಮಾಸ್ ಉಗ್ರರು ಮತ್ತು ಇಸ್ರೇಲ್ ಮೇಲೆ ಶುರುವಾದಂಥ ಯುದ್ಧ, ಹಮಾಸ್ನವರು ಆ ರೀತಿಯಾದಂಥ ಒಂದು ಕೃತ್ಯವನ್ನು, ಉಗ್ರ ಕೃತ್ಯವನ್ನು ಮಾಡಿದ್ದರಿಂದಾಗಿ ಇಸ್ರೇಲ್ ಇವತ್ತಿಗೂ ಕೊನೆಯ ಉಗ್ರ ಇರುವವರೆಗೂ ನಮ್ಮ ಹೋರಾಟ ಮುಂದೆ ಮುಂದುವರ್ಕೊಂಡು ಹೋಗುತ್ತೆ ಅಂತ ಹೇಳಬೇಕಾದಂಥ ಪರಿಸ್ಥಿತಿ ಬಂತು. ಹಾಗಾದರೆ ಇರಾನ್ ಮೇಲೆ ಈ ರೀತಿ ದಾಳಿ ಯಾಕೆ ಮಾಡ್ತು? ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ, ಇನ್ನೊಂದು ಸ್ವಲ್ಪ ವಿಸ್ತೃತ ಸ್ವರೂಪದಲ್ಲಿ ಹೇಳ್ತೇನೆ. ಅದಕ್ಕೆ ಒಂದು ಇಸ್ಲಾಂ ರಾಷ್ಟ್ರ ಪಕ್ಕದಲ್ಲಿದ್ದಾಗ ಅದು ಯಾವತ್ತೂ ಅಪಾಯಕಾರಿ ಅಂತ ತುಂಬ ಚೆನ್ನಾಗಿ ಅದಕ್ಕೆ ಗೊತ್ತಿದೆ. ಆಮೇಲೆ ಇಸ್ಲಾಂ ಧರ್ಮದಲ್ಲಿ ಇಸ್ಲಾಂ ಧರ್ಮವನ್ನು ಹೊರತುಪಡಿಸಿ ಉಳಿದ ಎಲ್ಲ ಧರ್ಮಗಳು ಕೂಡ ಅವರಿಗೆ ಕಾಫಿರ್ ರೀತಿಯಲ್ಲೇ ಕಾಣ್ತಾರೆ. ಎಲ್ಲರೂ ಎಲ್ಲರನ್ನೂ ದ್ವೇಷಿಸಬೇಕು ಅಂತ ಹೇಳುವಂಥ ಧರ್ಮ ಅದು ಕಾಫಿರ್ಗಳನ್ನು. ಹಾಗಿರುವಾಗ ಪಕ್ಕದ ಇರಾನು ಒಂದು ಪರಮಾಣು ರಾಷ್ಟ್ರವಾಗಿ ಹೊರಹೊಮ್ಮಿದ್ದೇ ಆದರೆ ಮುಂದೆ ಇಸ್ರೇಲ್ ಅನ್ನುವಂಥ ಇಸ್ರೇಲ್ ಉಳಿಯೋದೇ ಇಲ್ಲ. ಅದರ ಮಧ್ಯೆ ಪ ಈ ಇರಾನು ಯಾವ ಮಟ್ಟಿಗೆ ತನ್ನನ್ನು ಪರಮಾಣು ರಾಷ್ಟ್ರ ಮಾಡಿಕೊಳ್ಳುವಂಥ ಧಾವಂತದಲ್ಲಿದೆ ಅಂದರೆ, ಈಗಾಗಲೇ ಮೂವತ್ತು ಅಟಮ್ ಬಾಂಬ್ಗಳನ್ನು ನಾವು ತಯಾರಿ ಮಾಡಿಬಿಟ್ಟಿದ್ದೇವೆ, ಉತ್ಪಾದಿಸಿದ್ದೇವೆ ಅಂತ ಬಹಿರಂಗವಾಗಿ ಇರಾನ್ ಸಾರ್ತಾ ಇದೆ. ಈ ಸಂದರ್ಭದಲ್ಲಿ ಅವರನ್ನು ನಾವು ಹುಟ್ಟಡಗಿಸದೆ ಹೋದರೆ ಮುಂದೆ ಇಸ್ರೇಲ್ ಅನ್ನುವಂಥ ರಾಷ್ಟ್ರ ಭೂಪಟಲದಲ್ಲಿ ಇರೋದೇ ಇಲ್ಲ ಅನ್ನುವಂಥ ಆತಂಕದ ಮೇಲೆ ನಾವು ಈ ರೀತಿಯಾದಂಥ ದಾಳಿ ಮಾಡಿದ್ದೀವಿ ಅಂತ BenjaminNetanyahu ಹೇಳಿದ್ದಾರೆ. ನನಗೆ NaftaliBenet ಅವರು ನಿನ್ನೆ ಕೊಟ್ಟಂಥ ಹೇಳಿಕೆ ಭಾರಿ ಖುಷಿಯಾಯಿತು. NaftaliBenet ಅಂದರೆ ಇದ್ರ ಹಿಂದಿದ್ದಂಥ ಅಲ್ಲಿ ಅಧ್ಯಕ್ಷ, ಪ್ರೈಮ್ ಮಿನಿಸ್ಟರ್. ಅವ್ರು ಹೇಳ್ತಾರೆ, ಈಗಿರುವಂಥ ಸರ್ಕಾರ ಇರಾನ್ ಮೇಲೆ ಮಾಡಿರುವಂಥ ಪ್ರತೀಕಾರ ಏನಿದೆ, ದಾಳಿ ಏನಿದೆ, ಅದು ಸಮರ್ಥನೀಯವಾದದ್ದು, ಮಾಡಲೇಬೇಕಾದಂಥದ್ದು. ನಮ್ಮ ದೇಶದ ಭದ್ರತೆ ಮತ್ತು ನಮ್ಮ ದೇಶದ ಸಾರ್ವಭೌಮತೆಗೋಸ್ಕರ ಇಂಥದೊಂದು ದಾಳಿ ಅಗತ್ಯವಾಗಿತ್ತು, ಯೋಗ್ಯವಾದ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ ಅಂತ. ಆತ ಈಗ ಪ್ರತಿಪಕ್ಷದ ನಾಯಕ NaftaliBenet ಅಂತೇಳಿ ನಿಮ್ಗೆ ಗೊತ್ತಿದೆ. BenjaminNetanyahu ಬರೋಕ್ಕಿಂತ ಮುಂಚೆ NaftaliBenet ಇದ್ದದ್ದು. ನನಗೆ ತಕ್ಷಣ ನೆನಪು ಬಂದದ್ದು ನಮ್ಮ ದೇಶದ ಪ್ರತಿಪಕ್ಷ ನಾಯಕ. ನೋಡ್ರಿ, ಎಲ್ಲಿಂದ ಎಲ್ಲಿ ಹೋದರೂ ನಾವು ವಾಪಸ್ ನಮ್ಮ ಮನೆಗೆ ಬರ್ತೀವಿ. ನಮ್ಮ RahulGandhi ಏನು ಹೇಳ್ತಾರೆ? ನಮ್ಮ RahulGandhi ಹೇಳ್ತಾರೆ, ನೀವು ಮಾಡಿದ್ದಕ್ಕೆ ಸಾಕ್ಷ್ಯ ಕೊಡಿ ಅಂತ ಹೇಳ್ತಾರೆ. ದಾಳಿ ಮಾಡಿದರೆ ನಮ್ಮ ಎಷ್ಟು ವಿಮಾನ ಬಿದ್ದೋದು ಅದು ಹೇಳ್ರಿ ಅಂತಾರೆ. ನಮಗೆ ಎಷ್ಟು ನಷ್ಟ ಆಯಿತು ಹೇಳ್ರಿ ಅಂತಾರೆ. ಲೆಕ್ಕವನ್ನು ಕೊಡ್ತಾ ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂತಾರೆ. ಯಾವ ಮಾತುಗಳನ್ನು ಶತ್ರು ರಾಷ್ಟ್ರದವರು ಆಡಬೇಕು ಆ ಮಾತುಗಳನ್ನು ನಮ್ಮ ದೇಶದಲ್ಲಿ ಪ್ರತಿಪಕ್ಷ ನಾಯಕದವರು ಮಾತಾಡ್ತಾರೆ. ಅಲ್ಲಿ ಇಸ್ರೇಲಲ್ಲಿ ಸರ್ಕಾರದ ಕ್ರಮವನ್ನು ಸಮರ್ಥಿಸಿಕೊಂಡು ಇನ್ನಷ್ಟು ಹುರಿದುಂಬಿಸೋ ಕೆಲಸವನ್ನು NaftaliBenet ಮಾಡ್ತಾರೆ. ಮಜಾ ನೋಡಿ ಎಷ್ಟು ಚೆನ್ನಾಗಿದೆ. ಈ ಮಧ್ಯೆ ಹಾಗಾದರೆ ಉಳಿದ ರಾಷ್ಟ್ರಗಳ ನಿಲುವೇನಿದೆ ಅದು ಭಾಳ ಮುಖ್ಯ ಆದದ್ದಲ್ವಾ? ಯೋಚನೆ ಮಾಡಿ. ಯಾವಾಗ ಒಂದು ಯುದ್ಧ ಅನ್ನೋದು ಕೇವಲ ಎರಡು ರಾಷ್ಟ್ರಗಳ ಮೇಲೆ ಮಾತ್ರ ನಿರ್ಭರ ಆಗಿರೋದಿಲ್ಲ. ನಿಮ್ಗೆ ಗೊತ್ತಿರೋ ವಿಚಾರ ಇದು. ಯಾಕೆಂತಂದರೆ ಈಗ ನಡೀತಂಥ ರಷ್ಯಾ ಉಕ್ರೇನ್ ಯುದ್ಧವನ್ನು ತೆಗೆದುಕೊಳ್ಳಿ.
ಉಕ್ರೇನ್ ಕೇವಲ ಉಕ್ರೇನ್ ಮಾತ್ರ ಯುದ್ಧ ಮಾಡ್ತಾ ಇಲ್ಲ, ಎಲ್ಲ ನ್ಯಾಟೋ ದೇಶಗಳು ಕೂಡ ಉಕ್ರೇನ್ ಜೊತೆ ಕೈ ಜೋಡಿಸಿದ್ದಾವೆ. ಅಮೇರಿಕೆಯಿಂದ ಹಿಡಿದು ಐರೋಪ್ಯ ಎಲ್ಲ ರಾಷ್ಟ್ರಗಳು ಕೂಡ ಉಕ್ರೇನ್ ಜೊತೆ ಕೈ ಜೋಡಿಸಿರೋದ್ರಿಂದ ಉಕ್ರೇನ್ ಈಗಲೂ ನಿರಂತರವಾಗಿ ದಾಳಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಆಮೇಲೆ ಎಲ್ಲ ರಾಷ್ಟ್ರಗಳು ತಮ್ಮನ್ನು ತಾವು ಒಂದಿಲ್ಲ ಒಂದು ಬಣದ ಜೊತೆ ಗುರುತಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತವೆ ವಿನಃ ತಟಸ್ಥ ಧೋರಣೆಯಲ್ಲಿರುವಂಥ ರಾಷ್ಟ್ರಗಳು ತೀರ ಕಡಿಮೆ. ಭಾರತ ಮಾತ್ರ ಆ ಕೆಲಸ ರಷ್ಯಾ ಉಕ್ರೇನ್ ಸಂದರ್ಭದಲ್ಲಿ ಮಾಡಿತು. ಅದು ಎಷ್ಟು ಫಲಕಾರಿಯಾಯಿತು, ಎಷ್ಟು ಫಲಪ್ರದ ಆಯಿತು, ಎಷ್ಟು ಲಾಭದಾಯಕವಾಯಿತು ಮತ್ತು ಇವತ್ತು ನಾವು ವಿಶ್ವಗುರು ಆಗಲಿಕ್ಕೆ ಅದು ಎಷ್ಟು ಸಹಾಯ ಮಾಡ್ತು ಅಂದರೆ ವರ್ಣಿಸಲು ಅಸದಳವಾದಂಥದ್ದು. ಏನು ಈ ರೀತಿ ಒಂದು ಬೃಹತ್ ರಾಷ್ಟ್ರ ತಟಸ್ಥವಾಗಿ ಕೂತ್ಕೊಂಡ್ಬಿಡೋದಂದ್ರೆ ಏನು ಅಂತ ಉಳಿದ ಎಲ್ಲ ರಾಷ್ಟ್ರಗಳು ಬೊಬ್ಬೆ ಹೊಡೆದು, ಭಾರತ ಮಾತ್ರ ಯಾವುದೇ ತನ್ನ ನಿಲುವನ್ನೇ ಹೇಳಿಲ್ಲ. ಹಾಗೆ ಮಾಡಿದ್ದರಿಂದಾಗಿ ಈ ಕಡೆ ರಷ್ಯಾ ಜೊತೆ ವ್ಯವಹಾರ ಮಾಡಲಿಕ್ಕೆ ಸಾಧ್ಯ ಆಯಿತು, ಅಥವಾ ಆ ಕಡೆ ಉಕ್ರೇನ್ ಜೊತೆ ಮಾತುಕತೆಯನ್ನು ನಡೆಸಲಿಕ್ಕೆ ಸಾಧ್ಯ ಆಯಿತು. ಯುದ್ಧದಂಥ ಯುದ್ಧವನ್ನು ನಮ್ಮ ಮೆಡಿಕಲ್ ವಿದ್ಯಾರ್ಥಿಗಳು ವಾಪಸ್ ಬರುವ ಸಂದರ್ಭದಲ್ಲಿ ಎರಡು ದಿವಸಗಳ ಕಾಲ ವಿರಾಮ ಘೋಷಿಸಲಿಕ್ಕೆ ಅದರಿಂದಾಗಲೇ ಸಾಧ್ಯವಾಗಿತ್ತು. ಮುಂದೆ ವ್ಯಾವಹಾರಿಕವಾಗಿ ಅದನ್ನು ನಾವು ಲಾಭ ಮಾಡಿಕೊಂಡ್ವಿ. ಅವರ ತೈಲವನ್ನು ಖರೀದಿಸಿ ಮಾಡಿ ಕಚ್ಚಾ ತೈಲವನ್ನು ನಾವು ಪ್ರೊಸೆಸ್ ಮಾಡಿ ಸಂಸ್ಕರಿಸಿ ಐರೋಪ್ಯ ರಾಷ್ಟ್ರಗಳಿಗೆ ಮಾರ್ಕೊಂಡ್ವಿ. ಅವೆಲ್ಲ ಹಳೆ ಕತೆ, ಮತ್ತೆ ಅದನ್ನು ಹೇಳಬೇಕಾಗಿಲ್ಲ. ಇವತ್ತು ಇಸ್ರೇಲ್ ಅದೇ ಮಾತನ್ನು ಹೇಳಿದೆ. ಏನಂತ ಹೇಳ್ತೀವಿ? ಒಂದು ವೇಳೆ ಮಾತುಕತೆ ಅಂತ ಏನಾದರೂ ನಡೆಯುವುದಾದರೆ ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ಅದು ಕೇವಲ ಮತ್ತು ಕೇವಲ ಭಾರತ ಮಾತ್ರ ಮಾಡಲಿಕ್ಕೆ ಸಾಧ್ಯ ಅಂತ ಮಾತನ್ನು ಸ್ವತಃ ಇಸ್ರೇಲ್ನ ಪ್ರಧಾನಿ BenjaminNetanyahu ಹೇಳ್ತಾ ಇದ್ದಾರೆ. ಅಲ್ಲಿಗೆ ಭಾರತದ ಸ್ಥಿತಿಗತಿ ಏನು ಭೂಪಟಲ ಭೂಪಟಲದಲ್ಲಿ ಆಲೋಚನೆ ಮಾಡಿ ನೋಡಿ. ಇನ್ನು ಚೈನಾ ಚೈನಾ ಇದನ್ನು ಖಂಡಿಸಿದೆ, ಇಸ್ರೇಲ್ನ ದಾಳಿಯನ್ನು ಸಂಪೂರ್ಣವಾಗಿ ಖಂಡಿಸಿದೆ. ಈ ರೀತಿಯಾದಂಥ ದಾಳಿಯನ್ನು ಮಾಡುವ ಮೂಲಕ ಇರಾನ್ನ ಸಾರ್ವಭೌಮತೆ ಮತ್ತು ಭದ್ರತೆಯ ದೃಷ್ಟಿಯಿಂದ ಭಾಳ ದೊಡ್ಡ ಮಟ್ಟದ ಧಕ್ಕೆಯನ್ನು ಉಂಟು ಮಾಡಿದೆ ಇಸ್ರೇಲ್ ಅಂತ ಹೇಳಿದೆ. ಅಲ್ಲಿಗೆ ಈ ಚೈನಾ ಇರಾನ್ ಜೊತೆ ಸೇರ್ಕೊಳ್ತೀವಿ. ಐರ ಅರಾಬಿಕ್ ರಾಷ್ಟ್ರಗಳು, Saudi Arabia, United Arab Emirates, Qatar, ಇವರೆಲ್ಲ ಕೂಡ ಬ್ರದರ್ಹುಡ್ ಅವರು, ಅಂದರೆ ಇಸ್ಲಾಂ ಧರ್ಮೀಯ ರಾಷ್ಟ್ರವೊಂದರ ಮೇಲೆ ನಡೆದ ದಾಳಿ ಅಂತ ಅವರು ಇದನ್ನು ಖಂಡಿಸಿದ್ದಾರೆ. ಈ ರೀತಿಯಾದಂಥ ದಾಳಿ ಅಗತ್ಯ ಇರಲಿಲ್ಲ ಅಂತ. ಮಜಾ ನೋಡಿ, ಇರಾನು ಮತ್ತು ಸೌದಿ ಅರೇಬಿಯಾಗೆ ಯಾವ ಕಾರಣಕ್ಕೂ ಆಗೋದಿಲ್ಲ. ಶಿಯಾ ಸುನ್ನಿ ಮುಸಲ್ಮಾನರ ಎರಡು ಪಂಗಡಗಳ ಮಧ್ಯೆ ನಡೆಯುವಂಥ ನಿರಂತರ ಹೋರಾಟ. ಸೌದಿ ಅರೇಬಿಯಾ ಯಾವಾಗಲೂ ತನ್ನನ್ನು ತಾನು ಗಟ್ಟಿಪಡಿಸ್ಕೊಳ್ಳೋದು ಯಾಕೆ ಅಂದರೆ ಈ ರೀತಿಯಾದಂಥ ಕಿರುಕುಳ ಕೊಡುವಂಥ ರಾಷ್ಟ್ರಗಳಿದ್ದಾವೆ ಅಂತ. ಆದರೆ ಈ ಸಂದರ್ಭದಲ್ಲಿ ಅವರೆಲ್ಲ ಕೂಡ ಇಸ್ರೇಲ್ ದಾಳಿಯನ್ನು ವಿರೋಧಿಸಿದ್ದಾರೆ. ಯಾಕೆ? ಇಸ್ರೇಲ್ ಒಂದು ಯಹೂದಿ ರಾಷ್ಟ್ರ, ದಾಳಿಯಾಗಿದ್ದು ಒಂದು ಇಸ್ಲಾಂ ರಾಷ್ಟ್ರದ ಮೇಲೆ. ಅದು ಶಿಯಾ ರಾಷ್ಟ್ರವೋ ಸುನ್ನಿ ರಾಷ್ಟ್ರವೋ ಅದಲ್ಲ, ಅದೊಂದು ಇಸ್ಲಾಂ ರಾಷ್ಟ್ರ ಅನ್ನುವಂಥ ಕಾರಣಕ್ಕೋಸ್ಕರ. ಅಮೇರಿಕೆಯ DonaldTrump ಮತ್ತೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಈ ದಾಳಿ ನಮಗೆ ಮುಂಚೆ ಗೊತ್ತಿತ್ತು, ಈಗಲೂ ಕೂಡ ಇರಾನ್ಗೊಂದು ಅವಕಾಶ ಇದೆ, ಇರಾನ್ ತಕ್ಷಣದಲ್ಲಿ ಮಾತುಕತೆಯನ್ನು ನಡೆಸಬೇಕು. ಮಾತುಕತೆಯನ್ನು ನಡೆಸದೇ ಹೋದರೆ ಭೂಪಟಲದಲ್ಲಿ ಭೂಖಂಡದಲ್ಲಿ ಇರಾನ್ ಅನ್ನುವಂಥ ಒಂದು ದೇಶ ಇತ್ತು ಅನ್ನುವುದೇ ಅಳಿಸಿ ಹೋಗತ್ತೆ, ಹುಷಾರಾಗಿರಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಲ್ಲಿಗೆ ಸ್ಪಷ್ಟವಾಗಿ ಅಮೆರಿಕ ಈ ಕ್ಷಣದಲ್ಲಿ ಇಸ್ರೇಲ್ ಜೊತೆ ಕೈ ಜೋಡಿಸಿದೆ, ಇರಾನ್ಗೆ ಆ ರೀತಿಯ ಧಮಕಿ ಹಾಕಿದೆ. ಇನ್ನು ರಷ್ಯಾ ಏನು ಮಾಡ್ತಾ ಇದೆ? ರಷ್ಯಾ ಹೇಳುತ್ತೆ ಅಗೇನ್ the same tone, ಏನಂತ, ಈ ರೀತಿಯಾದಂಥ ದಾಳಿಯನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ. ನೋಡಿ, ರಷ್ಯಾ ಈಗಾಗಲೇ ಯುದ್ಧದಿಂದ ಸಂಪೂರ್ಣವಾಗಿ ನುಜ್ಜು ನುಜ್ಜಾಗಿ ಹೋಗಿರುವಂಥ ರಾಷ್ಟ್ರ ಅದು. ಉಕ್ರೇನು ಗೊತ್ತೇ ಆಗಲಾರದ ರೀತಿಯಲ್ಲಿ ದಾಳಿಯನ್ನು ಮಾಡ್ತಾ ಇದೆ. ಮೂರನೇ ಮಹಾಯುದ್ಧದ ಪ್ರಾರಂಭ ಅಂತ ಉಕ್ರೇನ್ ಮೊನ್ನೆ ಮಾಡಿದ ದಾಳಿ ಆದಮೇಲೆ ಹೇಳಿದ್ದೆ ನಾನು. ನಿರೀಕ್ಷೆ ಮಾಡಲಾರ್ದಂಥ ಒಂದು ಸೇತುವೆಯನ್ನು ಕೆಡವು ಹಾಕಿಬಿಡ್ತದೆ ಉಕ್ರೇನ್. ಆಮೇಲೆ ಆತ ಹೇಳ್ತಾನೆ, ಉಕ್ರೇನ್ನಿಂದ ನಾವು ಒಂದೂವರೆ ವರ್ಷದ ಕೆಳಗಡೆ ಅದರ ಕೆಳಗಡೆ ಎಕ್ಸ್ಪ್ಲೋಸಿವ್ಗಳನ್ನು ಇಟ್ಟಿದ್ವಿ ನಾವು, ಈಗ ಬ್ಲಾಸ್ಟ್ ಮಾಡಿದ್ದೀವಿ ಅಷ್ಟೇ ಅಂತ. ಅಂದರೆ ಜೋ ಬೈಡನ್ ಕಾಲದಿಂದ ಕೂಡ ನಾವು ರೆಡಿ ಮಾಡಿಟ್ಟಂಥ ದಾಳಿ ಇದು, ಈಗ ಆ ದಾಳಿಯನ್ನು ಮಾಡಿದ್ದೀವಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ಅಂತಂದರೆ ಎಷ್ಟರ ಮಟ್ಟಿಗೆ ಇವರ ಹೋರಾಟದ ತಯಾರಿ ಇರಬಹುದು ಆಲೋಚನೆ ಮಾಡಿ. ಈಗ ರಷ್ಯಾ ಬಹುಶಃ ಇರಾನ್ ಜೊತೆ ಕೈ ಜೋಡಿಸುತ್ತೆ. ಇಸ್ರೇಲ್ಗೆ ಇದು ಯಾವುದೋ ಆಶ್ಚರ್ಯ ವಿಷಯವೇ ಅಲ್ವೇ ಅಲ್ಲ. ಅವರು ಜೂನ್ ವಾರ್ ಮಾಡಿದವರು, ಸಿಕ್ಸ್ ಡೇ ವಾರ್ ಮಾಡಿದವರು. ಆಮೇಲೆ ಯಾವುದೇ ಯುದ್ಧವನ್ನು ಅವರು ಯುದ್ಧ ಅಂತ ಕನ್ಸಿಡರ್ ಮಾಡೋದಿಲ್ಲ, ಬ ಬದುಕಿನ ಭಾಗವಾಗಿ ಅವರು ಇದನ್ನು ಪರಿಗಣಿಸ್ತಾರೆ. ನಿಮಗೆ ಗೊತ್ತಿರ್ಲಿಕ್ಕೆ ಸಾ ಗೊತ್ತಿದೆ ಅಂತ ಅನ್ಕೋತೀನಿ. ಇಸ್ರೇಲ್ನ ಪ್ರತಿ ಮನೆಯ ಕೆಳಗಡೆ, ಅದು ಟೆಲ್ ಅವೀವ್ ಇರಬಹುದು, ಯಾವುದೇ ನಗರ ಇರ್ಬೋದು, ಯಾವುದೇ ಹಳ್ಳಿ ಇರ್ಬೋದು, ಕೆಳಗಡೆ ಒಂದು ದೊಡ್ಡದಾದಂಥ ಅಂಡರ್ಗ್ರೌಂಡ್ ಮನೆ ಇರುತ್ತೆ. ಆ ಮನೆ ಒಳಗಡೆ ಅವರೆಲ್ಲ ವಾಸಿಸ್ತಾ ಇರ್ತಾರೆ. ಯಾವಾಗ ಯಾವಾಗ ಯುದ್ಧದ ಸೈರನ್ ಆಗುತ್ತೋ ಆ ಸೈರನ್ ಆದ ತಕ್ಷಣ ಅವರೆಲ್ಲ ತಮ್ಮ ಕೆಳಮನೆಯಲ್ಲಿ, ನೆಲಮನೆ ಒಳಗಡೆ ಹೋಗಿ ಸೇರ್ಕೋತಾರೆ. ಎಷ್ಟು ದಿವಸ ಕೆಳಗಡೆ ಇರ್ತಾರೆ ಅಷ್ಟು ದಿವಸಕ್ಕಾಗುವಂಥ ಸರಂಜಾಮುಗಳನ್ನು ಯಾವಾಗಲೂ ಪೇರಿಸಿ ಇಟ್ಕೊಂಡಿರ್ತಾರೆ ಅವರು. ಯಾವತ್ತೂ ಅದಕ್ಕಾಗಿ ತತ್ವರಾಗುವಂಥ ಪರಿಸ್ಥಿತಿಯೇ ಬರೋದಿಲ್ಲ. ಅಂಥ ವ್ಯವಸ್ಥೆಯನ್ನು ಪ್ರತಿ ಮನೆಯಲ್ಲಿಯೂ ಕೂಡ ಇಸ್ರೇಲ್ನಲ್ಲಿ ಮಾಡಿದ್ದಾರೆ ಅಂದರೆ ಯುದ್ಧ ಅನ್ನೋದು ಅವ್ರ ಬದುಕಿನ ಭಾಗವಾಗಿ ಹೋಗಿದೆ. ಇಸ್ರೇಲ್ ಪ್ರಾರಂಭ ಆದ ದಿವಸದಿಂದ ನೋಡಿ, ಮೊದಲು ಅದು ತನ್ನನ್ನು ತಾನು ಅಂಗೀಕರಿಸಿಕೊಳ್ಳಿಕ್ಕೋಸ್ಕರ ಪಡೆದಾಡಬೇಕಾಯ್ತು. ನಂದೊಂದು ದೇಶ, ನಂದೊಂದು ದೇಶ ಅಂತ ಬಡದಾಡುವ ಪ್ರಸಂಗ ಬಂತು. ತನ್ನದೊಂದು ದೇಶ ಅಂದಮೇಲೆ ನನ್ನ ದೇಶದ ಭೂಮಿತಿ ಏನು, ನನ್ನ ನಕಾಶೆ ಏನು ಅಂತ ಗುರುತಿಸಿಕೊಳ್ಳುವ ತಾಪತ್ರಯ ಅದಕ್ಕೆ ಶುರುವಾಯಿತು. ರಾಷ್ಟ್ರ ನಿರ್ಮಾಣ ಆಯಿತು. ನಿರ್ಮಾಣದ ಮಾರನೇ ವರ್ಷದಿಂದ ಯುದ್ಧ ಮಾಡಬೇಕಾದಂಥ ಅನಿವಾರ್ಯತೆ ಬಂತು. ಯಾವ ದೇಶವೂ ಕೂಡ ಆ ಮಟ್ಟಿಗೆ ಸನ್ನದ್ಧ ಆಗಿರೋದಿಲ್ಲ. ಆದರೆ ಇಸ್ರೇಲ್ನ ಪರಾಕ್ರಮ, ಅವರ ಶೌರ್ಯ ಶೌರ್ಯವನ್ನು ನೋಡಿ ಅದು ಯಾವುದನ್ನು ಅವರು ಭಾಳ ದೊಡ್ಡದಾದಂಥ ಗಂಭೀರವಾಗಿ ಪರಿಗಣಿಸಿ ನಾವು ಏನೋ ದೊಡ್ಡದಾಗಿ ಮಾಡಿಬಿಡ್ತೀವಂತ ಯಾರೂ ಪರಿಗಣಿಸೋದಿಲ್ಲ. ಮತ್ತು ಆ ದೇಶದ ಪ್ರತಿ ಪ್ರಜೆ ಕೂಡ ನೇಷನ್ ಡ್ಯೂಟಿ ಅಂತ ಎಲ್ಲರೂ ಸೈನ್ಯಕ್ಕೆ ಸೇರಿಕೊಳ್ಳುವಂಥ ಒಂದು ಸಂಪ್ರದಾಯ ಆ ದೇಶದಲ್ಲಿದೆ. ಎಷ್ಟು ದೇಶದಲ್ಲಿ ಹೀಗಿದೆ? ನಾವು ಸೈನಿಕರ ಮನೋಸ್ಥೈರ್ಯವನ್ನು ಕಡಿಮೆಗೊಳಿಸುವಂಥ ರಾಜಕಾರಣಿಗಳನ್ನು ಆಯ್ಕೆ ಮಾಡ್ತೀವಿ, RahulGandhi ಥರದವ್ರನ್ನ. ಅಲ್ಲಿ ಸ್ವತಃ ಪ್ರತಿ ಪ್ರಜೆ ಕೂಡ ದೇಶವನ್ನು ರಕ್ಷಿಸುವುದು ನನ್ನ ಹೊಣೆಗಾರಿಕೆ ಅಂತ ಭಾವಿಸ್ತಾನೆ. ಎಂಥ ವಿಚಿತ್ರ ನೋಡಿ. ಅಂಥ ಸ್ಥಿತಿಯಲ್ಲಿ ಇವತ್ತು ಇಸ್ರೇಲು ಇರುವಂಥ ಎಲ್ಲ ಸುತ್ತಮುತ್ತಲು ಇರೋ ಎಲ್ಲ ರಾಷ್ಟ್ರಗಳು ಇಸ್ಲಾಂ ರಾಷ್ಟ್ರಗಳು. ಇನ್ನೊಂದು ಬೆಳವಣಿಗೆ ಆಗಿದೆ, ಭಾಳ ಮಜಾ ಇರೋದೇನಪ್ಪ ಅಂತಂದರೆ, ಜೆರೂಸಲೇಮಲ್ಲಿರುವಂಥ ಅವ್ರ ಮಸೀದಿ ಇದೆ, ಅಲ್ ಅಕ್ಸಾ ಅಂತ ಒಂದು ಮಸೀದಿ ಇದೆ. ಮೂರನೆಯ ಪವಿತ್ರ ಭೂಮಿ ಅಂತ ಅವ್ರು ಹೇಳೋದು ಅದಕ್ಕೆ, ಅಲ್ ಅಕ್ಸಾ ಮಸೀದಿಗೆ ಮೂರನೆಯ ಪವಿತ್ರ ಭೂಮಿ ಮುಸಲ್ಮಾನರಿಗೆ ಅಂತ. ಅದರ ಬಾಗಿಲನ್ನೇ ನಿನ್ನೆ ಮುಚ್ಚಿಬಿಟ್ಟಿದೆ ಇಸ್ರೇಲ್.
ಅಲ್ಲಿ ಒಳಗಡೆ ಯಾರ್ಯಾರಿದ್ರೋ ಪ್ರಾರ್ಥನೆ ಮಾಡ್ತೀನಿ ಅಂತ ಬಂದು ಕೂತಿದ್ರು, ಎಲ್ಲರನ್ನೂ ಹೋದ ಹೊರಗಡೆ ಓಡಿಸಿ ಎಲ್ಲ ಕಡೆಯಿಂದ ಬಾಗಿಲು ಹಾಕಿದ್ದಾರೆ. ಅದನ್ನ ಯಾವ ಕಾರಣಕ್ಕೂ ನಿಮಗೆ ಬಿಟ್ಟು ಕೊಡೋದಿಲ್ಲ ಅಂತ ಹೇಳ್ತಾರೆ. ಈ ಅಲ್ ಅಕ್ಸಾ ಮಸೀದಿಗೋಸ್ಕರವೇ ಇಷ್ಟು ವರ್ಷದಿಂದ ನಡೀತಾ ಇರುವಂಥ ಹೋರಾಟ ಇದು. ಈಗ ಒಂದು ಕಡೆ ಹೌತಿ ಉಗ್ರರು, ಲೆಬನೀಸು, ಆಮೇಲೆ ಈ ಕಡೆ ನೋಡಿದರೆ ಇರಾನು ಕುಮ್ಮಕ್ಕು ಕೊಡ್ತಾ ಇರೋದು, ಎಲ್ಲದರ ಮಧ್ಯೆ ಇಸ್ರೇಲ್ ತನ್ನ ಹೋರಾಟವನ್ನು ಮುಂದುವರಿಸಿದೆ. ಇರಾನ್ ಕೂಡ ಅಷ್ಟೇ ಪ್ರಬಲವಾಗಿ ದಾಳಿ ಮಾಡ್ತೀನಿ ಅಂತ ಹೇಳಿಕೊಂಡು ಅಲ್ಲಿ ಇಡೀ ಟೆಲ್ಲವೈವ್ನಲ್ಲಿ ಎಲ್ಲಿ ನೋಡಿದರೂ ಕೂಡ ದಾಳಿಯನ್ನು ಮಾಡುವ ಪ್ರಯತ್ನ ಮಾಡ್ತಾ ಇದೆ. ಇದು ನನಗೆ ಆಪರೇಷನ್ ಸಿಂಧೂರನ್ನೇ ಜ್ಞಾಪಿಸ್ತಾ ಇದೆ. ಪಾಕಿಸ್ತಾನ ಬಹಳ ಬೇಗ ಬಿದ್ದೋಯ್ತು, ಒಂದೇ ಒಂದು ದಿನದಲ್ಲಿ ಅದು ತನ್ನ ಸಂಪೂರ್ಣ ಇದನ್ನು ಒಣಗಿಸ್ಕೊಂಡ್ಬಿಡ್ತು. ಆದರೆ ಈ ಇರಾನು ಅಷ್ಟು ಬೇಗ ಮಣಿಯೋದಿಲ್ಲ, ಏಕೆಂದರೆ ಅಲ್ಲಿ ಇಸ್ಲಾಂ ಬ್ರದರ್ಹುಡ್ ಅಂತ ಹೇಳುವಂಥ ಒಂದಷ್ಟು ರಾಷ್ಟ್ರಗಳಿದ್ದಾವೆ. ಏನಾಗುತ್ತೆ ಮತ್ತೆ ಸೋಮವಾರದ ನಂತರ ಮಾತಾಡೋಣ. ಭಾನುವಾರ ಇವತ್ತು ರಜೆ. ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೀನಿ, ಒಂದು ವಾರ ನಾನು ನನ್ನ ಸ್ಟುಡಿಯೋದಲ್ಲಿರೋದಿಲ್ಲ. ಎಲ್ಲಿರ್ತೀನಿ ಆ ಜಾಗದಿಂದನೇ ಎಷ್ಟು ಸಾಧ್ಯವೋ ಅಷ್ಟು ವಿಷಯಗಳನ್ನು ಗ್ರಹಿಸಿ ಅಧ್ಯಯನ ಮಾಡಿ ತಮಗೆ ತಲುಪಿಸುವ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ಲೋಪ ಚ್ಯುತಿ ಏನಾದರೂ ಇದ್ದರೆ ತಾವು ಕ್ಷಮಿಸ್ತೀರಿ ಅನ್ನುವಂಥ ನಂಬಿಕೆ ನನಗಿದೆ. ನನ್ನ ಬಂಧುಗಳು ನೀವು. ನಮಸ್ಕಾರ.